ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವೆಂಬರ್ ಅಲ್ಲಿ 11ನೇ ತಾರೀಕು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಎಷ್ಟೊಂದು ಜನಕ್ಕೆ ಕೋರಿಕೆಗಳು ಈಡೇರ್ತಾ ಇರೋದಿಲ್ಲ, ಏನೋ ಆಸೆಗಳಿರುತ್ತೆ, ಕನಸುಗಳಿರುತ್ತೆ, ತಮ್ಮ ಗುರಿಯನ್ನ ಸಾಧಿಸ್ಕೊಳ್ಬೇಕು ಅಂತಿರ್ತಾರೆ. ಅಂತವರೆಲ್ಲರೂ ಸಹ ಈ ಸಮಯವನ್ನ, ಈ ಸುಸಂದರ್ಭವನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಯಾತಕ್ಕೆ ಅಂತಂದ್ರೆ ಇದು ಪೋರ್ಟಲ್ ನಂಬರ್ ಅಂತಾನೆ ಹೇಳ್ತೀವಿ. ಪೋರ್ಟಲ್ ಅಂತಂದ್ರೇನೆ ನಮ್ಮ ಆಸೆಗಳನ್ನ, ಕನಸುಗಳನ್ನ ಈಡೇರಿಸ್ಕೊಳ್ಬೇಕು. ಹಾಗಾಗಿ ಎಲ್ಲರೂ ಸಹ ನವೆಂಬರ್ ತಿಂಗಳ 11ನೇ ತಾರೀಕು, ಅಂದ್ರೆ 11ನೇ ತಿಂಗಳು 11ನೇ ತಾರೀಕು 11 ಗಂಟೆಗೆ 11 ನಿಮಿಷಕ್ಕೆ ಯಾರೆಲ್ಲ ತಮ್ಮ ಕನಸನ್ನ ಸಾಕಾರ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೋ ಅವರೆಲ್ಲರೂ ಇವತ್ತು ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಿ. ಅಂದ್ರೆ ಬ್ರಹ್ಮಾಂಡದಲ್ಲಿ, ವಿಶ್ವದಲ್ಲಿ ತುಂಬಾ ಎನರ್ಜಿ ಇರುತ್ತೆ. ಆ ಸಂದರ್ಭದಲ್ಲಿ ಯಾರು ಏನ್ ಕೇಳ್ಕೊಂಡ್ರು ಅವರು ವಿಶ್ವಕ್ಕೆ ಕನೆಕ್ಟ್ ಆಗ್ತಾರೆ. ವಿಶ್ವದ ಸಂಪರ್ಕವನ್ನ ಬೆಳೆಸ್ಕೊಂಡು ಒಂದೇ ಮನಸ್ಸಿನಿಂದ ಇಷ್ಟಪಟ್ಟು ಯಾವುದನ್ನ ಆ ಸಮಯದಲ್ಲಿ, ಅಂದ್ರೆ 11ನೇ ತಾರೀಕು 11ನೇ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ 11 ಗಂಟೆ 11 ನಿಮಿಷಕ್ಕೆ 11 ಬಾರಿ ಈ ರೀತಿ ಹೇಳ್ಕೊಳ್ತಾರೋ ಅವರೆಲ್ಲರ ಆಸೆಗಳು 100% ಅಲ್ಲ, 1000% ಅಲ್ಲ, 1,00,000% ಖಂಡಿತ ನೆರವೇರುತ್ತೆ. ಯಾಕಂದ್ರೆ ಈ ವರ್ಷದಿಂದ ಬರೋ ವರ್ಷ ಅಷ್ಟೊತ್ತಿಗೆ ಈ ವರ್ಷ ಏನ್ ಅನ್ಕೊಂಡಿದಾರೋ, ಏನ್ ಸಾಕಾರ ಮಾಡ್ಕೊಳ್ಬೇಕು ಅಂತಿದಾರೋ, ಒಂದೇ ಮನಸ್ಸಿನಿಂದ ದೃಢ ನಿಶ್ಚಯದಿಂದ ಅನ್ಕೊಳ್ಬೇಕು. ಈ ಸಮಯದಲ್ಲಿ ಅಂತಃಪ್ರಜ್ಞೆ ಜಾಸ್ತಿ ಆಗುತ್ತೆ, ಜ್ಞಾನ ಜಾಸ್ತಿ ಆಗುತ್ತೆ, ವಿಶ್ವದ ಸಂಪರ್ಕ ಜಾಸ್ತಿ ಆಗುತ್ತೆ. ನಂಬಿಕೆಯಿಂದ ಬಲವಾಗಿ ಮಾಡ್ಕೊಂಡ್ರೆ ಅಂದ್ರೆ ವಿಶ್ವದ ಎಲ್ಲಾ ಚಾನಲ್ ಓಪನ್ ಆಗುತ್ತೆ. ಆ ವೈಬ್ರೇಷನ್, ಆ ಕಂಪನಗಳೇನಿರುತ್ತೆ ಅದು ಪ್ರತಿಯೊಬ್ಬ ಮನುಷ್ಯನನ್ನು ಮುಟ್ಟುತ್ತೆ. ವಿಶ್ವದಿಂದ ಕಾಸ್ಮಿಕ್ ಎನರ್ಜಿ ದೇಹಕ್ಕೆ ಬರ್ತಕ್ಕಂಥದ್ದು ಈ ಸಮಯದಲ್ಲಿ. ಇದನ್ನ ಏಂಜಲ್ ನಂಬರ್ ಅಂತಾನೆ ಹೇಳ್ತೀವಿ, ಏಂಜಲ್ ಸಮಯ ಅಂತ ಹೇಳ್ತೀವಿ. ದೇವದೂತರ ಸಮಯ ಇದು. ದೇವತೆಗಳು ಎಲ್ಲರೂ ಸಹ ಆಶೀರ್ವಾದ ಮಾಡ್ತಕ್ಕಂಥ ದಿನ. ಈ ಸಮಯದಲ್ಲಿ ಕ್ಲೀಮ್ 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 ಮಂತ್ರವನ್ನು ಉಚ್ಚಾರಣೆ ಮಾಡಬಹುದು, ಧ್ಯಾನವನ್ನ ಮಾಡಬಹುದು, ಅಫರ್ಮೇಶನ್ ಮಾಡ್ಕೊಳ್ಬಹುದು. ತಮಗೆ ಏನು ಬೇಕು ಅಂದ್ರೆ, ಯಾರಿಗಾದ್ರೂ ದುಡ್ಡು ಬರ್ಬೇಕಾಗಿದೆ ಬರ್ಬೇಕು ಅಂತ, ಮದ್ವೆ ಆಗ್ಬೇಕಾಗಿದೆ ಮದ್ವೆ ಆಗಿದೆ ಅಂತ, ಸಂತಾನ ಬೇಕು ಅಂದ್ರೆ ಸಂತಾನ ಆಗಿದೆ ಅಂತ, ಈ ತರ ಯಾವ ವಿಚಾರಕ್ಕೆ ಏನು ಬೇಕು ಅಥವಾ ಮುಂದೆ ಅಭಿವೃದ್ಧಿ ಆಗ್ಬೇಕು, ವ್ಯಾಪಾರ ವ್ಯವಹಾರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದಾದ್ರೆ ಎಲ್ಲಾ ರೀತಿನಲ್ಲೂ ತಮ್ಮ ಆಸೆಗಳು, ವಿದ್ಯಾರ್ಥಿಗಳಿರ್ಬೋದು, ಉದ್ಯೋಗಸ್ಥರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಸಹ ಅಧಿಕಾರ, ಸ್ಥಾನ, ಗೌರವ, ಘನತೆಗೆ ಏನೆಲ್ಲ ಆಸೆ ಪಡ್ತಾ ಇರ್ತಾರೋ ಅಂಥವರೆಲ್ಲರೂ ಈ ಒಂದು ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಮಂತ್ರ ಜಪ ಮಾಡ್ಕೊಳ್ಬೇಕು. ಹಾಗೆ ಮಿರರ್ ಟೆಕ್ನಿಕ್ ಅನ್ನ ಮಾಡ್ಕೊಳ್ಬೋದು, ವಾಟರ್ ಟೆಕ್ನಿಕ್ ಅಂತ ಹೇಳ್ತೀವಿ, ಅದನ್ನ ಮಾಡ್ಕೊಳ್ಬಹುದು, ಅಥವಾ ಬರಿಬಹುದು. 3 6 9 ಅಂದ್ರೆ ಈ ಒಂದು ಸಮಯದಲ್ಲಿ 3 ಬಾರಿ, 6 ಬಾರಿ, 9 ಬಾರಿ ಅಂತ ಬರೆದಿತಾ ಹೋಗ್ಬೇಕು. ಈ ಒಂದು ನಿಮಿಷವನ್ನ ಕರೆಕ್ಟಾಗಿ ಬಳಸ್ಕೊಳ್ಬೇಕು ಎಲ್ಲಾರು. 11 ಗಂಟೆ 11 ನಿಮಿಷಕ್ಕೆ, ಅಂದ್ರೆ 12ನೇ ನಿಮಿಷ ದಾಟುವಷ್ಟೊತ್ತಿಗೆ ಇದನ್ನ ಇವತ್ತು ಮಾತ್ರ ಮಾಡ್ಬಹುದಾ ಅನ್ನೋದಾದ್ರೆ ಈ ದಿನದಲ್ಲಿ ಬೆಳಗ್ಗೆ ಮಾಡ್ಬಹುದು. ಇದನ್ನ ಬೆಳಗ್ಗೆ 11 ಗಂಟೆ 11 ನಿಮಿಷಕ್ಕೆ ಅಥವಾ ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಮಾಡಬಹುದು. ಇದನ್ನ ಪ್ರತಿನಿತ್ಯ 11 ಗಂಟೆ 11 ನಿಮಿಷಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಅಥವಾ ರಾತ್ರಿ ಇದನ್ನ ಮಾಡ್ತಾ ಇದ್ರೆ ಕೋರಿದಂತಹ ಎಂಥದ್ದೇ ಕೋರಿಕೆಗಳಿದ್ರು ಅವ್ರಿಗೆ ದಕ್ಕುತ್ತೆ. 11 ದಿನಗಳಲ್ಲೂ ದಕ್ಕುತ್ತೆ ಅಥವಾ 11 ತಿಂಗಳಲ್ಲೇ ದಕ್ಕು ಬಿಡುತ್ತೆ.
ಅವರವರ ಒಂದು ಇಚ್ಛೆ ಎಷ್ಟು ಬಲವಾಗಿರುತ್ತೋ, ಎಷ್ಟೆಷ್ಟು ಕರ್ಮ ಇರುತ್ತೋ ಅದು ಕಳೆದು ಅಷ್ಟಷ್ಟು ಬೇಗ ಅದು ಆಗ್ತಕ್ಕಂಥದ್ದು. ನೋಡಿ, ಕಾಲ ಭೈರವ ಜನ್ಮ ದಿನೋತ್ಸವನು ಬರ್ತಾ ಇದೆ. ಈ 11ನೇ ತಾರೀಕು 12ನೇ ತಾರೀಕು ಅಷ್ಟಮಿ ಬರ್ತಾ ಇದೆ. ಹಾಗಾಗಿ ಎಲ್ಲ ದುಷ್ಪರಿಣಾಮಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ದುರಾದೃಷ್ಟವನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ಬೇಕಾಗಿರ್ತಕ್ಕಂತಹ ಎಲ್ಲ ಸಂಪತ್ತು, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಯಶಸ್ಸು ಎಲ್ಲವನ್ನ ಪಡ್ಕೊಳ್ಬಹುದು. ಯಾರಿಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೋ ಆ ಸಮಯದಲ್ಲಿ ಆ ಒಂದು ನಿಮಿಷವನ್ನ, ಆ ಒಂದು ನಿಮಿಷದಲ್ಲಿ ಶುರು ಮಾಡಿ, ಆ ಒಂದು ನಿಮಿಷದಲ್ಲಿ ಬಲವಾಗಿ ನಿಮ್ಮ ಮನಸ್ಸಿಗೆ ಬರಬೇಕು. ಆ ಥರ ಪಟ್ಕೊಂಡು ಅಥವಾ ಅದನ್ನೇ ಚಿಂತೆ ಮಾಡ್ಕೊಂಡು ಕುತ್ಕೊಳ್ಳೋದಂತೆಲ್ಲ ನಿಮ್ಗೆ ಮನಸ್ಸಿಗೆ ಅದು ಬಲವಾಗಿ ಬರ್ಬೇಕು. ಅದು ಏನ್ ಬರುತ್ತೋ ಅದು ಖಂಡಿತ ನಡೆಯುತ್ತೆ. ಇನ್ನು ಎಷ್ಟೋ ಜನ ಮರ್ತೋಗ್ಬಿಡ್ತಾರೆ, ಆ ಸಮಯ ಮಾಡ್ಬೇಕು ಮಾಡ್ಬೇಕು ಅನ್ಕೊಳ್ತಾ ಇರ್ತಾರೆ, ಮರ್ತೋಗ್ಬಿಡ್ತಾರೆ. ಬರ್ದಿಟ್ಕೊಳ್ಳಿ, ಅಲಾರಾಮ್ ಇಟ್ಕೊಳ್ಳಿ. ಈ ದಿನ ಆಧ್ಯಾತ್ಮಿಕ ಶಕ್ತಿಯಿಂದ ವಿಶ್ವ ತುಂಬಿರುತ್ತೆ. ಏನೇ ಕೇಳ್ಕೊಂಡು ಅದು ನಡೆಯುತ್ತೆ. ಶಾಸ್ತ್ರದ ಪ್ರಕಾರ ಈ ದಿನ ತಗೊಂಡಂತಹ ನಿರ್ಧಾರಗಳು, ನಿರ್ಣಯಗಳು ಶುಭ ಫಲವನ್ನ ಕೊಡ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು, ಬೇಗನೆ ಶೀಘ್ರವಾಗಿ ನೆರವೇರ್ತಕ್ಕಂಥದ್ದು. ಬ್ರಹ್ಮಾಂಡ ಕನೆಕ್ಟ್ ಆಗಿರುತ್ತಲ್ಲ, ಸಂಪರ್ಕಕ್ಕೆ ಬರುತ್ತಲ್ಲ. ಹಾಗಾಗಿ ಮನುಷ್ಯನಿಗೂ ಮತ್ತು ಅಂದ್ರೆ ಜೀವಾತ್ಮ ಮತ್ತು ಪರಮಾತ್ಮನ ಕಡೆಗೆ ಇದು ಒಂದು ಸಂಪರ್ಕವನ್ನು ಸಾಧಿಸುವಂತಹ ಕ್ಷಣ ಇದಾಗಿರುತ್ತೆ. ಈ ಏಂಜಲ್ ನಂಬರ್ ನಿಮ್ಗೆ ಪದೇ ಪದೇ ಕಾಣ್ತಾ ಇದೆ. ಕಾರಿನ ಮೇಲೆ ಇರ್ಬೋದು ಅಥವಾ ಒಂದು ಟೈಮ್ ನೋಡ್ಕೊಳ್ಳುವಾಗ ಇರ್ಬೋದು. ಇಂಥ ಸಂದರ್ಭದಲ್ಲಿ ಎಲ್ಲೇ ಒಂದು ಅಥವಾ ಹೊರಗಡೆ ಹೋಗುವಾಗ ಯಾವುದೇ ಒಂದು ಜಾಗದಲ್ಲಿ ಈ ಸಂಖ್ಯೆಗಳು ಅಂದ್ರೆ 11 11 ಅಥವಾ 3 ಬಾರಿ 1 1 1 ಅಥವಾ 2 7 11 11 ಅಥವಾ 3 ಬಾರಿ 1 1. ನಿಮಗೆ ಹೊರಗಡೆ ಹೋಗುವಾಗ 11 11 ಕಾರಿನ ಮೇಲೆ ಇರ್ಬೋದು, ಹೊರಗಡೆ ಯಾವುದೇ ಒಂದು ಜಾಗದಲ್ಲಿ ಇರ್ಬೋದು, ಅಥವಾ ಟೈಮ್ ನೋಡ್ಕೊಳ್ಳುವಾಗ ಇರ್ಬೋದು, ಇದು ಕಾಣಿಸ್ಕೊಳ್ತಾ ಇದೆ ಅಂತಂದ್ರೆ ಅದು ನಿಮ್ಗೆ ಸೂಚನೆಯನ್ನ ಕೊಡ್ತಾ ಇರುತ್ತೆ. ನೀವು ಯಾವ ಉದ್ದೇಶವನ್ನ ಇಟ್ಕೊಂಡಿದ್ರು, ಏನು ಫಲ ಕೊಡ್ಬೇಕು, ಏನು ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀರೋ ಅದು ಆಗಬೇಕು ಅನ್ನೋದಾದ್ರೆ ಬೇರೆ ಎಲ್ಲ ವಿಚಾರಗಳನ್ನ, ಅಂದ್ರೆ ನೆಗೆಟಿವ್ ಆಗಿ ಏನೆಲ್ಲ ಬರ್ತಾ ಇರುತ್ತೋ, ಕೆಟ್ಟದ್ದೆಲ್ಲ ಏನ್ ಬರ್ತಾ ಇರುತ್ತೋ, ವಿನಾಕಾರಣ ಬೇಡವಾದ ವಿಚಾರಗಳಲ್ಲಿ ಮಗ್ನ ಆಗಿರ್ತಾರಲ್ಲ, ಅದೆಲ್ಲ ಬಿಟ್ಟು ನಿಮ್ಮ ಉದ್ದೇಶವನ್ನ ಸಾಕಾರಗೊಳಿಸ್ಕೊಳ್ಳಿ. ನೀವು ಅದರ ಬಗ್ಗೆ ಚಿಂತೆ ಮಾಡಿ, ಅದರ ಬಗ್ಗೆ ಕೆಲಸ ಮಾಡಿ, ಅದನ್ನೇ ಗಮನ ಹರಿಸಿ ಅಂತ ಬ್ರಹ್ಮಾಂಡ ಸೂಚನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಂಖ್ಯೆ ಇರುತ್ತಲ್ವ, ಸಂಖ್ಯಾಶಾಸ್ತ್ರದಲ್ಲಿ ತುಂಬಾ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಈ ಒಂದು ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೇಕು. 11 11 ಅನ್ನೋದು ತುಂಬಾ ಜನ ಕಾಯ್ತಾ ಇರ್ತಾರೆ. ಈ ಒಂದು 11ನೇ ತಿಂಗಳು 11ನೇ ತಾರೀಕಿಗೆ 11 ಗಂಟೆ 11 ನಿಮಿಷಕ್ಕೆ ತುಂಬಾ ಜನ ಕಾಯ್ತಾ ಇರ್ತಾರೆ. ಇಲ್ಲಿ ನಿಮಗೆ ಏನು ಬಲವಾಗಿ ಬರುತ್ತೋ ಮನಸ್ಸಿನಲ್ಲಿ ಅದನ್ನ ಖಂಡಿತ ಹೇಳ್ಕೊಳ್ಳಿ. ಈಗಾಗ್ಲೇ ಹೇಳಿದ್ವಿ ಯಾವ ಟೆಕ್ನಿಕ್ ಅನ್ನ ಬಳಸ್ಕೊಳ್ಬೋದು. ಯಾವ್ದಾದ್ರೂ ಸರಿ ಒಂದು ದೀಪವನ್ನ ಹಚ್ಚಿಟ್ಟು ಮಾಡಿ, ಅಥವಾ ಒಂದು ಲೋಟದಲ್ಲಿ ನೀರನ್ನ ತಗೊಂಡು ಮಾಡಿ, ಅಥವಾ ಪುಸ್ತಕದಲ್ಲಿ ಬರೀರಿ, ಅಥವಾ ಉಪ್ಪು ಹಿಡ್ಕೊಂಡು ಮಾಡಿ. ಯಾವುದೋ ಒಂದು ರೀತಿಯ ದುರಾದೃಷ್ಟವನ್ನು ಆಚೆ ಹಾಕಿ ನಮ್ಗೆ ಬರಬೇಕಾಗಿರೋ ದುಡ್ಡು ಬರ್ತಾ ಇದೆ, ಆಗ್ಬೇಕಾಗಿರೋ ಕೆಲಸ ಆಗ್ತಾ ಇದೆ. ಈ ರೀತಿ ಒಂದೇ ಮನಸ್ಸಿನಿಂದ ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿ. ನಂಬಿದವರಿಗೆ ನಂಬಿದಷ್ಟು ಎಷ್ಟು ಬಲವಾಗಿ ಇಷ್ಟಪಟ್ಟು ಮಾಡ್ತಾರೋ ಅಷ್ಟು ಚೆನ್ನಾಗಿ ಆಗುತ್ತೆ. ಇದು ಒಂದು ಪ್ರಬಲವಾದ ದಿನ. ವಿಶ್ವ ನಿಮ್ಮ ಇಂತಹ ಮಾತಿಗೆ ತಕ್ಷಣ ಪ್ರತಿಕ್ರಿಯಿಸುತ್ತೆ. ಎಷ್ಟು ಶಕ್ತಿಶಾಲಿಯಾಗಿ ನೀವು ಅನ್ಕೊಳ್ತೀರೋ ಅಷ್ಟು ಶಕ್ತಿಶಾಲಿಯಾಗಿ ಅದು ನಿಮ್ಗೆ ವಾಪಸ್ಸು ಬರ್ತಾ ಇರುತ್ತೆ. ಈ ದಿನ ಅಂದ್ರೆ ಬೆಳಗ್ಗಿನ ಸಮಯದಲ್ಲಿ ನಿಮಗೆ ಯಾರಿಗಾದ್ರೂ ಏನಾದ್ರು ಕೊಡ್ಬೇಕು ಅನ್ಸಿದ್ರೆ ಕೊಟ್ಟು ಆಶೀರ್ವಾದವನ್ನು ಸಹ ಪಡ್ಕೊಳ್ಬೋದು. 100 ಪಟ್ಟು ಆ ಆಶೀರ್ವಾದ ಜಾಸ್ತಿ ಆಗುತ್ತೆ. ಒಂದೇ ಮನಸ್ಸಿನಿಂದ ಮಾಡಿದಂತ ಆಶೀರ್ವಾದವು ಸಹ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಕಾಲಭೈರವನ ಜನ್ಮ ದಿನೋತ್ಸವ ಇರೋದ್ರಿಂದ ಎಲ್ಲ ನಕಾರಾತ್ಮಕವಾದ ಶಕ್ತಿಗಳು, ಬೇಡವಾದ ಬಾಧೆಗಳು, ಕಷ್ಟಗಳು, ಸೋಲುಗಳು, ನಷ್ಟಗಳು, ಶತ್ರುತ್ವದ ಕಾಟ, ಹಾಗೆ ನಕಾರಾತ್ಮಕವಾದ ಶಕ್ತಿಗಳು, ಪ್ರೇತಾತ್ಮದ ಬಾಧೆ, ಇದೆಲ್ಲವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಕಾಲಭೈರವನ ಆರಾಧನೆಯನ್ನು ಮಾಡ್ಕೊಳ್ಬಹುದು. ಇದನ್ನ antarmana ದಲ್ಲಿ ಕಾಲಭೈರವನ ವಿಶೇಷ ವಿಚಾರ ಮಹತ್ವವನ್ನು ತಿಳಿಸ್ಕೊಡ್ತಾ ಅರ್ಥ ಸಮೇತ ಕಾಲಭೈರವ ಅಷ್ಟಕವನ್ನು ಕಲಿಸ್ಕೊಡ್ತಕ್ಕಂಥದ್ದು 12ನೇ ತಾರೀಕು ಬುಧವಾರ ಸಂಜೆ 6 ಗಂಟೆಗೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಸಹ ಈಗ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಅದರಲ್ಲಿ ಭಾಗವಹಿಸಿ ದುಷ್ಟ ಶಕ್ತಿಗಳಿಂದ, ಶತ್ರುತ್ವದಿಂದ, ಎಲ್ಲ ಬಾಧೆಗಳಿಂದ, ನಕಾರಾತ್ಮಕವಾದ ಆಲೋಚನೆಗಳಿಂದ, ನಕಾರಾತ್ಮಕವಾದ ದುಷ್ಟ ಗ್ರಹಗಳಿಂದ, ಹಾಗೆ ಗ್ರಹ ಬಾಧೆಗಳಿಂದ ಮುಕ್ತಿಯನ್ನು ಪಡ್ಕೊಳ್ಬೋದು. ಹೇಗೆ ಯಾವ ರೀತಿ ಮಾಡಬೇಕು, ಯಾವ ದಿನ ಯಾವ ಆಚರಣೆಯನ್ನು ಮಾಡ್ಕೊಳ್ಬೇಕು, ಕಾಲಭೈರವನ್ನ ಯಾವ ರೀತಿ ಆರಾಧಿಸ್ಕೊಳ್ಬೇಕು, ಸುಲಭವಾಗಿ ಹೇಗೆ ಅದರಿಂದ ನಾವು ಎಲ್ಲ ಕೆಟ್ಟ ತೊಂದರೆಗಳಿಂದ ಮುಕ್ತಿಯನ್ನು ಪಡ್ಕೊಳ್ಬಹುದು ಅನ್ನೋದನ್ನೆಲ್ಲವನ್ನ ವಿಶೇಷವಾದ ಮಾಹಿತಿಯೊಂದಿಗೆ, ಮುದ್ರೆದೊಂದಿಗೆ, ಅರ್ಥ ಸಮೇತ, ಸಂಕಲ್ಪ ಸಮೇತ ಧ್ಯಾನವನ್ನು ಮಾಡಿಸ್ತಾ ಕಾಲಭೈರವ ಅಷ್ಟಕವನ್ನು ಕಲಿಸ್ಕೊಡ್ತಕ್ಕಂಥದ್ದು. ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಸುಮ್ಮನೆ ಕೂತು ಯೋಚನೆ ಮಾಡೋದ್ರಿಂದ ಪ್ರಯೋಜನ ಇರೋದಿಲ್ಲ. ಮನೇಲೇ ಕೂತ್ಕೊಂಡು ದೇವರನ್ನ ಹೇಗೆ ಒಲಿಸ್ಕೊಳ್ಬೋದು, ಹೇಗೆ ತೊಂದರೆಗಳಿಂದ ಪರಿಹಾರ ಪಡ್ಕೊಳ್ಬೋದು ಅನ್ನೋದನ್ನ ಸುಲಭವಾಗಿ ಹೇಳ್ಕೊಡ್ತೀವಿ. ಒಂದು ಸಲ ಭಾಗವಹಿಸಿ ನೋಡಿ. ಆನ್ಲೈನ್ ಅಲ್ಲೇ ಇರ್ತಕ್ಕಂಥದ್ದು ಈ ಒಂದು ಕಾರ್ಯಾಗಾರ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.